ಲೈ ಎಲ್ಲೇ ಪೂಜೆ? ಆ ಹುಡುಗನವ್ರು ಬರ್ತಾರೆ ಅಂತಂದೆ, ಇನ್ನೂ ಇಷ್ಟೊತ್ತಾಗಿ ಬಂದಿಲ್ಲ. ಬರ್ತಾರಿರಮ್ಮ, ಫೋನ್ ಮಾಡಿದ್ನೆ, ಬರ್ತೀನಿ ಅಂತ ಹೇಳಿದ್ರೆ ಬರ್ತಾವ್ರೋ ಏನೋ. ನಾನು ಅದಕ್ಕೆ ಒಂದು ಕೆ ಜಿ ಚಿಕನ್ ತಂದ್ಬಿಟ್ಟು ಸಾರು ಮಾಡಿಕ್ಬಿಟ್ಟಿದ್ದೀನಿ. ಇನ್ನೊಂದಷ್ಟು ಫ್ರೈ ಮಾಡಿ ಇಕ್ಕಿದ್ದೀನಿ. ಬರಲಿ, ಬಿಸಿ ಬಿಸಿ ಕೊಡೋಣ ಊಟ. ಪಾಪ ಯಾವಾಗ ತಿಂದಿತ್ತಾರೋ ಏನೋ. ಅಯ್ಯ ಅಮ್ಮ, ಅದೆಲ್ಲ ಏನಕ್ಕೆ ಮಾಡಕ್ಕೆ ಹೋದೆ ನೀನು? ಹಾಂ, ಕಲ್ದಿರ್ಬೇಕಾತರಿಲ್ಲ ಅವ್ರಿಗೆ ಅದೆಲ್ಲ ಒಂದು ಕೇಡು. ಏ ಮನೆಗೆ ಬರ್ತಾರ ಬೀಗ್ರ, ಹಂಗೆಲ್ಲ ಅನ್ಬೇಡ, ಸುಮ್ಮನೆ. ಏನು ಕಾರಾಗ ಬರ್ತಾರ ಇಲ್ಲ ಬಸ್ಸಾಗ ಬರ್ತಾರ? ಹಾಂ, ನಂಗೇನು ಗೊತ್ತು? ಯಾವಳೆ ಅವಳು? ನಿಂಗೇನು ಜ್ಞಾನ ಗಿನ ಆಯ್ತಾ ಇಲ್ಲ? ಹಾಂ, ನೀನೇ ತಾನೇ ಇಷ್ಟಪಟ್ಟಿರೋದು ಅವನ್ನ. ಏನ್ರಾಗ ಬರ್ತಾವ್ರೆ ಅಂತಂದ್ರೆ ನಂಗೇನು ಗೊತ್ತು ಅಂತೀಯಾ? ತೆಗೆದು ಈ ಕಡೆಯಿಂದ ಬಿಟ್ರೆ ನೋಡು, ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟೆ. ಪಾಪ ಮುಂಡೆ ನೀನು. ಅವು ಏನು ಯಾವಾಗಲೂ ಬೈತಾ ಇರ್ತೀಯ? ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಹೋಗತ್ತಾ, ಯಾರನ್ನ ಬರಲಿ ಯಾರನ್ನ ಹೋಗ್ಲಿ, ನಾನು ಹೋಗಿ ಮಲ್ಕೊಂತೀನಿ. ಪೂಜೆ, ನಂಗೆ ಕೋಪ ಬರ್ಸ್ಬೇಡ. ದಿನ ದಿನ ಹೊಟ್ಟೆ ದಪ್ಪ ಬತ್ತಾದೆ, ನಾನು ನೋಡ್ತಾ ಇದ್ದೀನಿ. ಊರಾಗಿನ ಜನಗಳು ನೋಡಿದ್ರೆ ಏನ್ ಅನ್ಕಣಲ್ಲ? ಹಾಂ, ಅವ್ನು ಯಾವನ ಬತ್ತಾವನಲ್ಲ ಕಿತ್ತೋದನ, ಅವ್ನ ಬಿರಿನ ಹಂಗೆ ಎಲ್ಲನ ಹೋಗಿ ತಾಳಿ ಕಟ್ಸ್ಕೊಂಬರೋಣಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಇವಳು ಹೋಗಿ ಮಲ್ಕಂತಾಳಂತೆ ಮಲ್ಕಂತಾಳೆ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಮಲ್ಕೊಂಡಿದ್ದೋಗೆ. ನಿನ್ನಂತ ಚಿತ್ರಂಗ್ ಮುಂಡೆ ಇನ್ನೊಬ್ಳಿಲ್ಲ. ಇವಾಗ ಊರಾಗಿನ ಜನಗಳೆಲ್ಲ ಕೇಳ್ತಾವ್ರೆ, ಯಾಕ ನಿನ್ನ ಮಗಳು ಬೇಡ ಅಂತ ಹೇಳ್ಬಿಟ್ಟು ಆ ದ್ಯಾವಮ್ಮನ ಮಗಳನ್ನ ಮದುವೆ ಮಾಡ್ಕೊಂತಾವನೆ ಭದ್ರಪ್ಪನ ಮಗನು, ಯಾಕ ಯಾಕ ಅಂತ. ನಾನು ಏನು ಹೇಳಿ ಸಾಯ್ಲಿ, ನನ್ನ ಮಗಳು ಮದುವೆಗೆ ಮುಂಚೆನೆ ಬಸ್ರಿ ಆಗೋಳೆ, ಅದಕ್ಕೆ ಅವ್ರು ಬೇಡ ಅಂತ ಹೇಳಿದ್ರು ಅಂತ ಹೇಳ. ಹಾಂ, ನೀನು ಮಾಡಿರೋ ಕಿತ್ತೋಗಿರೋ ಕೆಲ್ಸಕ್ಕ ಹೋಗಿ ಮಲ್ಕಂತಾಳಂತೆ ಮಲ್ಕಂತಾಳೆ. ತೆಗೆದು ಈ ಕಡೆಯಿಂದ ಬಿಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು?
Pooja dear, Pooja, Pooja sweetheart, ಏನು ಮಾಡ್ತಾ ಇದೆಯಾ?
ಇಲ್ಲ ಯಾವನೇ ಅವನು ಹಂಗೆ ಬಿಡ್ಕೊಂತಾವನೆ ನಮ್ಮನೆ ಬಾಕ್ಲಾಗ? ಏನು ಬರ್ಬಾರ್ದು ಬಂದಿರೋದು ನೋಡ. ರಶ್ ರಾತ್ರಿಯಿಂದ ಅನ್ನ ಐತೆ, ಎತ್ಕೊಂಡೋಗಿ ಬಡಿಯೋಗ ಅವ್ನ ಮಗಕ್ಕ. ಮಾವು, ನಾನು ವಿಕ್ಕಿ ಅಂತ ಹೇಳಿಲ್ಲ, ಅವನೇ ಬಂದಿರೋದು. ಓಹೋ ಹೌದೇನೆ? ಕೂಗೆ ಕೂಗೆ ಬಿರಿನಾ, ಎಲ್ಲ ಹೋಗಿ ದೇವಸ್ಥಾನ ತಗೊಂಡ್ ಬಟ್ ಕಟ್ಸ್ಕೊಂಬರೋಣ, ಹೋಗಿರೋ ಮಾನ ಮರ್ಯಾದೆನ ಎಲ್ಲ ತಕೊಂಬರೋಣ. ಹೋಗೆ ಬಿರಿನ ಹೋಗಿ ಕಳ್ದು. ವಿಕ್ಕಿ ಬಾರೋ ಒಳಗಡೆ.
ಅತ್ತೆ, ಯಾಕೆ ನನ್ನ ನೋಡಿ ಅಷ್ಟೊಂದು ಶಾಕ್ ಆಗ್ಬಿಟ್ರಿ? ಶಾಕ್ ಆಗ್ಬಿಡ್ರಿ, ಇನ್ನೂ ಮುಂದೆ ಮುಂದೆ ಜಾಸ್ತಿ ಇದೆ, ಆವಾಗ ಶಾಕ್ ಆಗ್ಬೇಕು ನೀವು, ಇವಾಗಲ್ಲ.
ಲೇ ಇವನು ಯಾರ ಇವನು? ಒಳ್ಳೆ ಸರ್ಕಸ್ ಇದ್ದಂಗೆ ಅವನೇ. ನಾವು ಚಿಕ್ಕ ಹುಡುಗ್ರಾಗ ಸರ್ಕಸ್ಗಳು ಬರೋವು, ಅದ್ರಾಗ ಹಿಂಗೇನೆ ಕೋತಿಗಳಾಡ್ಸೋರು ಇದ್ದಿದ್ದು. ಏನೇ ಪೂಜೆ ಇವನು ಹಿಂಗವನೆ? ಅಯ್ಯ ನಿನ್ ಮಕ ಮುಚ್ಚೋಗ ಹೋಗೆಲೆ ಹೋಗು, ನಿನ್ ಬೈಕ್ ಮಣ್ಣಾಕ. ಇವ್ ನೋಡಿ ಹಿಂಗವನೆ. ಹಾ, ಬಾಳೆಹಣ್ಣು ಗೊನೆನ ತಲೆ ಮೇಲೆ ಇಕ್ಕೊಂಡ್ ಬಂದವ್ ನೋಡು, ಎಷ್ಟು ಮಾತ್ರ ಇರಬೇಕು.
ಅತ್ತೆ, ಯಾಕತ್ತೆ ಅಳಿದ್ ನಿಂಗೇನು ಅನ್ನೋದು?
ಅಯ್ಯೋ ನೀನು ಹೊಟ್ಟುರ್ದೋಗ ಬಾಳೆಹಣ್ಣು ಗೊನೆ ಕೆಳಕನ ಇಳ್ಸೋ ಇಳ್ಸೋ ಕೆಳಕ. ಅಲ್ಲ ನಾನು ಗುಂಡಂದ್ರೆ ನೀನು ಗುಂಡಾಗಿ ಹೋಗಿದ್ಯಲ್ಲೋ, ಯಾಕೋ ತಲೆಗೊಂದು ಕೂದ್ಲಿಲ್ಲಲ್ಲ?
ಹೂನತ್ತೆ, ನನ್ನ ಕೂದಲೇ ಇಲ್ಲ ಅತ್ತೆ, ನಾನು ಹುಟ್ಟದಾಗಿಂದ ನಾನು ಕೂದಲೇ ಇಲ್ಲಂತೆ. ಅದಕ್ಕೆ ನಮ್ಮ ಅಜ್ಜಿ ನಂಗೆ ಗುಂಡು ಮಾಡಿಸ್ಬಿಟ್ಟವಳೆ ಅತ್ತೆ. ಏನತ್ತೆ ಮಾಡೋದು? ಏನೂ ಮಾಡೋಕ್ಕಾಗಲ್ಲ ಅತ್ತೆ. ನೀನು ಯಾಕತ್ತೆ ಹಿಂಗೆ ಗುಂಡು ಮಾಡ್ಕೊಂಬಿಟ್ಟಿದ್ಯಾ? ನಿಂಗೂ ಶಾಂಪೂನು ಸೋಪು ಉಳಿತಾಯ ಆಗ್ತದೆ ಅಂತ ನೀನು ಗುಂಡು ಮಾಡಿಸ್ಕೊಂಬಿಟ್ಟಿದ್ಯಾ ಅತ್ತೆ? ಯಾಕತ್ತೆ ಯಾಕತ್ತೆ ಹಿಂಗಿದ್ಯಾ? ಬಾಯಿ ಮೈ ತಕೊಂಡು ಏನತ್ತೆ ಏನತ್ತೆ ಹೇಳತ್ತೆ, ನಿನ್ನ ಮಗಳನ್ನ ಯಾವಾಗ ಮದುವೆ ಮಾಡ್ಕೊಡ್ತೀಯ ಅತ್ತೆ ನಂಕ?
ಅಜ್ಜಿ ಅಜ್ಜಿ ಬಾ ಅಜ್ಜಿ.
ಇವನೇ ಹಿಂಗವನ, ಇನ್ನು ಅವ್ರ ಅಜ್ಜಿ ಹಂಗವಳ ನೋಡ್ಬೇಕು ತಡಿ. ಏನೋ ಮೊಮ್ಮಗನೇ, ಇವಳನ್ನೇ ನಾನು ಇಷ್ಟಪಟ್ಟಿದ್ದು. ಆ ನಿಮ್ಮ ಅತ್ತೆ ನೋಡೋ, ನಿನ್ನಂಗೆ ಅವಳೆ ಸೇಮು. ಆಯಮ್ಮನ ತಲೆನೂ ಕೋಳಿ ಮೊಟ್ಟೆ, ನಿನ್ನ ತಲೆನೂ ಕೋಳಿ ಮೊಟ್ಟೆ. Super super. ಮಾವು ಯಾಕಮ್ಮ, ಯಾಕೆ ಏನಾಯ್ತು ಹಿಂಗೆ ಕೂತ್ಕೊಂಡಿದ್ಯಾ? ಲೇ ಯಾರೇ ಇವರೆಲ್ಲ ಲೇ, ಒಳ್ಳೆ ನಾಟಕದ ಕಂಪ್ನಿಯವ್ರು ಇದ್ದಂಗೆ ಅವರಲ್ಲೇ. ಯಾಕೆ ನಿಂಗೆ ಯಾರೂ ಸಿಕ್ಕಿಲ್ಲೇನೆ? ಹೋಗಿ ಹೋಗಿ ಇವನ್ ಕಟ್ಕೊಂತ ಇದೆಯಲ್ಲೇ, ಏನೇ ನಿನ್ನ ಹಣೆ ಬರ ಇದು? ಮಾವು ಚಿಕನ್ ಸಾರು ಎಲ್ಲ ಮಾಡಿದ್ದೀನಿ ಅಂದಲ್ಲ, ಅವ್ರ ಕೂಟಕ್ಕಿಕ್ಕಮ್ಮ. ನೋಡ್ದೆ ನಮ್ಮ ಮೊಮ್ಮಗನೇ, ನಿನ್ನ ಮೇಲೆ ನಿಮ್ಮ ಅತ್ತಕ್ಕೆ ಎಷ್ಟು ಪ್ರೀತಿ. ಹಾಂ, ಅವಾಗ ಚಿಕನ್ ಸಾರು ಎಲ್ಲ ಮಾಡಿ ರೆಡಿ ಮಾಡಿ ಇಕ್ಬಿಟ್ಟವಳಂತೆ. ನಡಿಯ ನಡಿಯ ಹೋಗತ್ತ ಬಾರ್ಸನ. ಒಂದುವರೆ ಮುದ್ದೆ ಹಿಟ್ಟು ತಿಂದ್ಬಿಟ್ಟು ಒಂದಷ್ಟು ಅನ್ನ ತಿಂದ್ಬಿಟ್ರೆ ಅಬ್ಬಬ್ಬಬ್ಬ ಸಾಯಂಕಾಲ ಗಂಟ ಕಲ್ದಿರ ನಿದ್ದೋಗ್ಬೋದು. ನಡಿಯ ನಡಿಯ ಹೋಗ್ತೀನ ನಡಿಯ. ಏಯ್, ನಾನು ಯಾವುದು ಮಾಡಿಯಕ್ಕಿಲ್ಲ, ಚಿಕನ್ ಸಾರು ಮಾಡಿಲ್ಲ, ಮಟನ್ ಸಾರು ಮಾಡಿಲ್ಲ. ಎದೇಳ್ರ ಮೇಕ ನಡೀರಿ ಇಲ್ಲಿಂದ. ನೀವೇ ನನ್ನ ಮಗಳನ್ನ ಮದುವೆ ಆಗ್ಬೇಕಾಗಿಲ್ಲ, ನಡೀರಿ ಇಲ್ಲಿಂದ. ಫಸ್ಟ್ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಏನಿದು ನಿಮ್ಮ ಮುಟ್ಟುಗಳು ಹಿಂಗವೆ, ಒಳ್ಳೆ ಕಾಡು ಪಾಪನುಗಳಿದ್ದಂಗೆ ಇದ್ದೀರಾ. ಎದೇಳ್ರ ಮೇಕ ಇಬ್ರು. ನನ್ನ ಮಗಳಿಗೆ ಮದುವೆ ಆಗ್ದಿದ್ರು ಪರವಾಗಿಲ್ಲ.
ಅದೇ ಇವಾಗ ನಾನು ನಿನ್ನ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಿಲ್ಲ ಅಂತಂದರೆ ಈ ಊರಾಗ ಎಷ್ಟು ಮನೆಗಳವ ಅಷ್ಟು ಮನೆಗಳಿಗೂ ಹೋಗಿ ನಾನು ನಮ್ಮ ಅಜ್ಜಿ ಕೂತ್ಕೊಂಡು ಅವ್ರ ಮನೆ ಕಾಫಿನೋ ಟೀನೋ ಕುಡ್ಕೊಂಡು ನಿನ್ನ ಮಗಳು ಬಸ್ರಿ ಆಗಿದ್ದು ಆ ಭದ್ರಪ್ಪನ ನಿನ್ನ ಮಗಳನ್ನ ಯಾಕೆ ಬೇಡ ಅನ್ನೋ ಅದು ಎಲ್ಲ ಹೇಳ್ಬಿಟ್ಟು ಬಂದ್ಬಿಡ್ತೀನಿ ನೋಡ್ಕೊ. ನಿನ್ನ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಡಮಾರು. ನೀನು ಏನೇ ಮಾಡಿದ್ರು ನಿನ್ನ ಮಾನ ಮರ್ಯಾದೆ ಬರಲ್ಲ. ಬಾಯಿ ಮುಚ್ಕೊಂಡು ನಿನ್ನ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡು.
ಲೇ ನೋಡ್ದೇನೆ ನೋಡ್ದೇನೆ ಅವ್ನು ಹೆಂಗೆ ಮಾತಾಡ್ತಾನೆ ನನ್ನ? ಹಾ ಹೆಂಗೆ ಮಾತಾಡ್ತಾನೆ ನೋಡ್ದಾ? ಅಮ್ಮ, ವಿಕ್ಕಿ ಹಂಗೆ ಮಾತಾಡ್ತಾನೆ ಅಷ್ಟೇ. ಅವನು ತುಂಬ ಒಳ್ಳೆಯವನಮ್ಮ, ಅವನ್ನ ಅರ್ಥ ಮಾಡ್ಕೊಮ್ಮ. ಅವನಂದ್ರೆ ನಂಗೆ ತುಂಬ ಇಷ್ಟ. ಆವಾಗ ಬಂದ್ರೋ ಹೋದ್ರೋ ಹೋಗಿ ಮಲ್ಕೊಂತೀನಿ ಅಂದಲ್ಲೇ, ಇವಾಗ ಗುಲುಕ್ತಾ ಇದೀಯ ಅವ್ನು ನೋಡ್ಬಿಟ್ಟು. ಅವನು ಬರಲ್ಲೇನೋ ಅಂತ ಕೋಪಕ್ಕೆ ನಾನು ಹಂಗಂದೆ. ವಿಕ್ಕಿ ಒಳ್ಳೆಯವನಮ್ಮ ಅವನು, ಎಷ್ಟು ಒಳ್ಳೆಯವನು ಗೊತ್ತಾ ಅವನು? ನಾನಂದ್ರೆ ಪ್ರಾಣ ಬಿಡ್ತಾನ ಅವನು. ಸರಮ್ಮ ಸರಿ. ಹಾಂ, ಏನೇ ನಿಂಕ ಬರಬಾರ್ದು ಬಂದಿರೋದು. ಹೋಗಿ ಹೋಗಿ ಇವನ್ನ ಇಷ್ಟಪಟ್ಟಿದ್ಯಲ್ಲ, ಅದೇನೇ ಅದೇನು ನೋಡಿ ಇಷ್ಟಪಟ್ಟೆ ಇವನ್ನ? ಹಾಂ ಅಮ್ಮ, ಪಿಕ್ಚರ್ ಕರ್ಕೊಂಡು ಹೋಗ್ತಾನೆ, ಮಸಾಲೆ ದೋಸೆ ಕೊಡಿಸ್ತಾನೆ, ಆಮೇಲೆ ಬೈಕಾಗ ಓಡಾಡಿಸ್ತಾನೆ, ಕಾರಾಗ ಓಡಾಡಿಸ್ತಾನೆ. ಹಾಂ, ಏನು ಬೇಕು ನಿಂಗೆ? ಪಾನಿಪುರಿ ಬೇಡ ಬೇಡ ಅಂದ್ರೂ ತಕ್ಕೊಡ್ತಾನಮ್ಮ. ಎಷ್ಟು ಒಳ್ಳೆಯವನು ಗೊತ್ತಮ್ಮ ವಿಕ್ಕಿ. ಅಲ್ಲ, ಹತ್ತು ರೂಪಾಯಿ ಪಾನಿಪುರ್ಕ ನೂರು ರೂಪಾಯಿ ಪಿಕ್ಚರ್ ಟಿಕೆಟ್ ಕಾಸೆ ಬಿದ್ದು ಇವನಿಂದೆ ಹೋಗಿದ್ಯಲ್ಲ ನೀನು. ನಾನು ಏನು ಹೇಳಿ, ನನ್ನ ಹಣೆ ಬರ. ಅಯ್ಯೋ ದೇವ್ರೇ ಕಾಪಾಡಪ್ಪ, ಎಂಥ ಮಗಳು ಹುಟ್ಬಿಟ್ಟೆ ನನ್ನ ಹೊಟ್ಟೆಗ ಶಿವನೇ.
ಅತ್ತೆ, ಈ ವಯಸ್ಸಿನಲ್ಲಿ ಜಾಸ್ತಿ ಟೆನ್ಷನ್ ತಗೊಂಬಿಡಿ ನೀವು, ಆಯಿತಾ? ಕೂಲಾಗಿರಿ, ಕೂಲು ಕೂಲಾಗಿರಿ. ಧ್ಯಾನ ಮಾಡಿ ಅತ್ತೆ, ನೀವು ಧ್ಯಾನ ಮಾಡಿ. ಈಗ ಇಷ್ಟು ಕೋಪ ನಿಮಗೆ ಬರೋದೇ ಇಲ್ಲ ನೋಡಿ. ನಮ್ಮ ಅಜ್ಜಿ ಧ್ಯಾನ ಮಾಡಿ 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 ಎಷ್ಟು ಕೂಲಾಗವ್ರೆ ನೋಡಿ. ನೋಡಿ ನಗ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿ ನಗ್ತಾವ್ರೆ. ನೀವು ಅಷ್ಟೇ ಅತ್ತೆ, ಹಂಗೆ ಇರಬೇಕು. ನನಗೂ ಪೂಜಾಗೂ ಮದುವೆ ಮಾಡಿಬಿಟ್ಟು ನೀವು ಆರಾಮಾಗಿ ಎಲ್ಲಾದರೂ ಹೋಗಿ ಧ್ಯಾನದ ಆಶ್ರಮದಾಗ ಸೇರ್ಕೊಂಬಿಟ್ರಿ ನಾವೇ ನಿಮ್ಮ ಪ್ರಾಪರ್ಟಿ ಎಲ್ಲ ನೋಡ್ಕೊತೀರಿ, ಆಯಿತಾ? ನೀವು ಆರಾಮಾಗಿರಿ ಅತ್ತೆ, ಆರಾಮಾಗಿರಿ. ಹಾಂ, ಒಂದು ದಿವಸ ಕಾಶಿಗೆ ಹೋಗಿ, ಇನ್ನೊಂದು ದಿವಸ ಗೋಕರ್ಣಕ್ಕೆ ಹೋಗ್ರಿ, ಇನ್ನೊಂದು ದಿವಸ ರಾಮೇಶ್ವರಕ್ಕೆ ಹೋಗ್ರಿ. ಹಿಂಗೆ ಪುಣ್ಯಕ್ಷೇತ್ರಗಳು ಸುತ್ತಾ ಇರ್ರಿ, ಸುತ್ತಾ ಇರ್ರಿ. ನಿಮ್ಗೆ ಈ ಮನೆ ಟೆನ್ಷನ್ ಎಲ್ಲ ಬೇಡೇ ಬೇಡ ಅತ್ತೆ. ನೀವು ಆರಾಮಾಗಿರ್ಬೇಕತ್ತೆ, ನೀವು ಚೆನ್ನಾಗಿರ್ಬೇಕತ್ತೆ. ನಾನು ಇದೆಲ್ಲ ನೋಡ್ಕೊತೀನತ್ತೆ, ಆಯಿತಾ?
ನೋಡ್ದೇನಮ್ಮ, ಅವನು ಎಷ್ಟು ಚೆನ್ನಾಗಿ ಹೇಳ್ತಾನೆ. ಹಾಂ, ನೀನು ಆರಾಮಾಗಿರುವತ್ತೆ ಅಂತ ಯಾರಮ್ಮ ಹೇಳ್ತಾರೆ ಇವಾಗಿನ ಕಾಲದಾಗ ಅಷ್ಟು ಮಾತ್ರ? ಹಾಂ, ನಿಮ್ಮ ಮಾತು ಕೇಳ್ಕೊಂಡು ಏನಾನ ನಾನೇನಾನ ಎಲ್ಲ ನಿಮ್ಮ ಮೇಲೆ ಬಿಟ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋದ್ರೆ ಇನ್ನೇನಿಲ್ಲ ಅಷ್ಟೇ. ಚಿಪ್ಪೇ ಗತಿ ನಂಕ, ತೆಂಗಿನ ಚಿಪ್ಪೇ ಗತಿ. ಬಾಯ್ ಮುಚ್ಕೊಂಡು ಕೂತ್ಕೊಳ್ಳ, ಅಲ್ಲೇ ಕೂತ್ಕೊಳ್ಳ.
ಅತ್ತೆ, ಬೆಂಗಳೂರು ಪ್ಯಾಲೇಸ್ ಗ್ರೌಂಡಲ್ಲಿ ಬಾಹುಬಲಿ ಯಾವ ಥರ ಇತ್ತು ಅರಮನೆ ಎಲ್ಲನೂ ಅದೇ ಥರ ಮಾಡಿಸಿ ಅದರಲ್ಲಿ ನಮ್ಮ ಮದುವೆ ಮಾಡಿಸ್ಬೇಕತ್ತೆ ನೀವು.
ಏನು ಬಾಹುಬಲಿ? ಅದ್ಯಾವ್ದ ಬಾಹುಬಲಿ? ಹಾಂ, ಅದು ಬೆಂಗಳೂರು ಪ್ಯಾಲೇಸ್ ಗ್ರೌಂಡಾಗ ಅಂತೆ. ಪ್ಯಾಲೇಸ್ ಗ್ರೌಂಡಾಗ ಇಕ್ಕಿದ್ಯಾ ಕಟ್ಗಳು ಕಟ್ಗಳು? ಎಷ್ಟು ಕೊಟ್ಟು ಇಕ್ಕಿದ್ಯಾ?
ಅದೇ ಅದೇ ನಾನಾದ್ರೆ ಒಂದು ರೂಪಾಯಿ ಇಲ್ಲ ಅತ್ತೆ, ಒಂದು ರೂಪಾಯಿ ಇಲ್ಲ, ಏನಿಲ್ಲ ನನ್ನ ಹತ್ರ.
ಅವನನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟಮ್ಮ. ವಾರಕ್ಕೊಂದು ದಿವಸ ಕೆಲ್ಸಕ್ಕೆ ಹೋಗ್ತಾ ಇದ್ದ ಅಷ್ಟೇ ಅವನು. ಇನ್ನು ವಾರ ಪೂರ್ತಿ ನನ್ನನ್ನು ಅಲ್ಲಿ ಸುತ್ತಾಡ್ಸೋದು ಇಲ್ಲಿ ಸುತ್ತಾಡ್ಸೋದು ಹಿಂಗೇ ಮಾಡ್ತಾ ಇದ್ದ. ಅವನು ಯಾರೋ ಕೆಲಸದಿಂದ ತೆಗೆದ್ಬಿಟ್ಟಮ್ಮ. ಅದಕ್ಕೆ ಇವಾಗ ಕೆಲ್ಸಕ್ಕೆ ಹೋಗಲ್ಲ, ನಾನೇ ಹೋಗ್ಬೇಡ ಅಂತ ಹೇಳ್ದೆ, ಅದಕ್ಕೆ ಇವಾಗ ಹೋಗಲ್ಲ. ಅಲ್ಲೇ ನಿನಗೆ ಬೇಕಾದ ಬಟ್ಟೆ ಬೇಕಾದ ಒಡವೆ ನೀನು ಇಷ್ಟಪಟ್ಟು ಕಾಲೇಜಿಗೆ ಸೇರಿಸ್ತಾ ಇದ್ನಿ. ಹಾಂ, ಏನೇ ಇಂಥ ಬುದ್ಧಿನೇ ನೀನು ಕಲ್ಕೊಂಬಂದಿತ್ತು? ಯಾರೇ ಇವನು? ಅಲ್ಲಿ ನೋಡೆ ಅವ್ನು ಇರೋದು ನೋಡೆ, ಹೆಂಗವನೆ ನೋಡೆ, ಆ ದ್ಯಾವಮ್ಮನ ಮಕ್ಕಳು ನೋಡೆ ನೋಡೆ, ಒಳ್ಳೆ ಶ್ರೀಮಂತರ ಮನೆಗೆ ಹೋಗ್ತಾವ್ರೆ ಮೂರು ಜನನೂ. ಇಲ್ಲಿ ಹೆಂಗೆ ಬೆಳೆದ್ರೆ ತಿನ್ನಕ್ಕಿಲ್ದಿರಾ? ಹಾಂ, ಅವ್ರು ನೋಡೋಣ ಕಲಿಯ, ನಿಂಕ ಬುದ್ಧಿ ಬರಲಿ. ಮಾವು ಅವ್ರಿಗೇನಾದ್ರು ಗತಿ ಆಯ್ತಾ? ಇಲ್ಲೇನು ಗತಿ ಇರಲಿಲ್ಲ, ಅದಕ್ಕೆ ಅವ್ರು ಶ್ರೀಮಂತರ ಮನೆಗೆ ಹೋದ್ರು. ನಂಗೇನು ಗತಿ ಇಲ್ಲ? ಹಾಂ, ನೀನು ಬೇಕಾದಷ್ಟು ಮಾಡಕ್ಕಿಲ್ಲ, ನಾನೇನು ಯಾರ ಮನೆಗೆ ಹೋಗ್ಬೇಕು? ಹೋಗ್ಲಿ, ಯಾರನ್ನ ಗಂಡ್ಮಕ್ಳವ್ರ ನಿಂಕ? ಯಾರು ಇಲ್ಲಲ್ಲ, ಎಲ್ಲ ನಂಗೆ ಅಲ್ಲ ಆಸ್ತಿ ಎಲ್ಲ ನೀನು. ಹಾಂ, ನಾನು ವಿಕ್ಕಿ ಆರಾಮಾಗಿರ್ತೀರಿ ಬಿಡಮ್ಮ, ನೀನೇನು ಯೋಚನೆ ಮಾಡಬೇಡ. ಮೋ ಬಿಕ್ತಮ್ಮ, ಹೇಳಮ್ಮ ಯಾವಾಗ ಮದುವೆ ಮಾಡ್ಕೊಡ್ತೀಯಾ? ಹಾಂ, ಬಿರಿನ್ ಹೇಳು, ನಮ್ಮ ಕೆಲ್ಸಗಳವೆ ನಾವು ಹೋಗ್ಬೇಕು. ಓಹೋ, ಏನು ಅಮ್ಮನ ಕಬ್ಬಲಿ ಕೆಲ್ಸಗಳು ಕೊಳ್ಳೋತಾವೆ, ಅಥವಾ ಬಾಯಿ ಮುಚ್ಕೊಂಡು ಕೂತ್ಕಮ್ಮ ಅಲ್ಲೇ, ಸುಮ್ಮನೆ ಮಾತಾಡ್ತಾಳೆ ಇಲ್ಲೇ.
ಆತೆ ಆತೆ ಯಾವಾಗ ಮದುವೆ ಮಾಡಿಕೊಡ್ತೀಯ ಅತ್ತೆ ನಂಕನು ಪೂಜಕ್ಕ ಬಿರಿ ಮದುವೆ ಮಾಡಿಕೊಡತ್ತೆ.
ಅಮ್ಮ ಅಮ್ಮ, ಆವಾಗಿಂದ ಹೇಳ್ತಾನೆ ಇದೆಯಾ ನೀನು ಎಲ್ಲ ನಾನು ದೇವಸ್ಥಾನ ತಾಳಿ ಕಟ್ಸ್ಕೊಂಬತ್ತೀನಿ ಅಂತ. ಹಂಗೆಲ್ಲ ಮಾಡಬೇಡ ಮೋ, ಎಲ್ಲ ಚೌಟ್ರಿನಾಗೆ ನಂಗೂ ವಿಕ್ಕಿಗೆ ಗ್ರ್ಯಾಂಡಾಗಿ ಮದುವೆ ಮಾಡಮ್ಮ. ಅಮ್ಮ
ಅತ್ತೆ, ಪ್ಯಾಲೇಸು ಬೆಂಗಳೂರು ಬೆಂಗಳೂರು ಪ್ಯಾಲೇಸ್ ಗ್ರೌಂಡಾಗ ಮದುವೆ ಮಾಡಿಕೊಡತ್ತೆ.
ನೀನು ಮುಸುಡಿಗ ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಅಂತ ಕೇಳು. ಎಲ್ಲ ಹೋಗಿ ಒಂದು ದೇವಸ್ಥಾನ ಮುಂದೆ ಬಟ್ ಕಟ್ಕೊಂಬರಿ ನಡೀರಿ. ಪ್ಯಾಲೇಸ್ ಗ್ರೌಂಡ್ ಅಂತ ಪ್ಯಾಲೇಸ್ ಗ್ರೌಂಡ್. ಇವಳು ನೋಡಿ ಹೆಂಗೆ ಹೇಳ್ತಾಳೆ, ಅವನು ತಿರ್ಬೋಕೆ ಅವನಕಿನ್ನ ತಿರ್ಬೋಕೆ ಇವಳು. ನೀವಿಬ್ರು ಮದುವೆ ಮಾಡ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು, ಇಲ್ಲಿ ಇರ್ಕೊಡ್ ನನ್ನ ಮನೆಗ. ಯಾಕಮ್ಮ ಹಿಂಗೆಲ್ಲ ಅಂತ ಇದೆಯಾ? ಹಾಂ, ನಾವೇನು ತಪ್ಪು ಮಾಡಿದ್ರಮ್ಮ? ನೀವಿಂಥ ಕಾಮಿಡಿ ಪೀಸ್ಗಳು ಅಂತ ನಾನು ಅನ್ಕೊಂಡಿರಿಲ್ಲಮ್ಮ. ನೀನು ಅವನಕಿನ್ನ ದೊಡ್ಡ ಕಾಮಿಡಿ ಪೀಸ್ ನೀನು. ಹಾಂ, ಏನ ಬಂದಿದ್ ನಿಂಕ ಬರಬಾರ್ದು? ಮೌ ಬಿತ್ತಮ್ಮ, ನಮ್ಮ ಕಡೆಯಿಂದ ಒಂದು ಐನೂರು ಆರುನೂರು ಜನ ಬರ್ತೀರಮ್ಮ ಮದ್ವೆಕ. ಹಾಂ, ಊಟದ ವ್ಯವಸ್ಥೆ ಎಲ್ಲಿ ಮಾಡಿಸ್ತೀಯಮ್ಮ? ಫಸ್ಟು ಸಿಹಿ ಊಟ ಹಾಕ್ಸ್ಬಿಟ್ಟು ಆಮೇಲೆ ಮಟನು ಚಿಕನು ಅದು ಹಾಕ್ಸ್ಬೇಕು.
ಹ್ಞೂನತ್ತೆ, ನಮ್ಮ ನೆಂಟ್ರಿಸ್ಟ್ಗಳೆಲ್ಲ ಸೇರಿದ್ರೆ ಒಂದು ಐನೂರು ಆರುನೂರು ಜನ ಆತಾರತ್ತೆ. ಎಲ್ಲರೂ ಬರ್ತಾರತ್ತೆ, ನೀನು ಎಲ್ಲನ ಮದುವೆ ಮಾಡ್ಸತ್ತೆ. ನಮ್ಮ ಕಡೆಯವ್ರು ಎಲ್ಲರೂ ಬರ್ತಾರೆ, ಅವ್ರಿಗೆಲ್ಲ ಒಂದು ಭರ್ಜರಿ ಊಟ ರೆಡಿ ಮಾಡಿಸ್ಬಿಡತ್ತೆ.
ಹಂಗೆ ಎಷ್ಟು ಜನ ಬರ್ತಾರೋ ಅವ್ರಕ ಬಟ್ಟೆಗಳಮ್ಮ, ಗಂಡಸ್ರಕ ಪ್ಯಾಂಟು ಶರ್ಟು, ಹೆಂಗಸರು ಸೀರೆ ಜಾಕೆಟು ಎಲ್ಲ ತರ್ಬೇಕು ನೀನು. ನಮ್ಮ ಕಡೆ ಶಾಸ್ತ್ರ ಇದು ನೋಡ. ನಿಮ್ಮ ಕಡೆಯಿಂದ ಯಾರು ಬರೋದು ಬೇಡ, ನಮ್ಮ ಕಡೆಯಿಂದ ಯಾರು ಬರೋದು ಬೇಡ, ಆಯ್ತಾ? ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ತಲೆ ಹೊಡೆದಾಕ್ಬಿಡ್ತೀನಿ. ನಂಗೆ ಅಷ್ಟು ಕೋಪ ಬತ್ತೈತಿ ಇವಾಗ. ನಿಮ್ಮನ್ನ ನೋಡ್ತಾ ಇದ್ರೆ ನಂಗೆ ಹಂಗೆ ಪಿತ್ತ ನೆತ್ತಿಗೆ ಏತೈತೆ.
ಅತ್ತೆ, ಧ್ಯಾನ ಮಾಡತ್ತೆ, ಧ್ಯಾನ ಮಾಡು, ಧ್ಯಾನ ಕೂತ್ಕೋ, ಧ್ಯಾನ ಕೂತ್ಕತ್ತೆ. ಟೆನ್ಷನ್ ಎಲ್ಲ ಹೊರ್ಟೋತೈತೆ, ಕೂತ್ಕತ್ತೆ ಧ್ಯಾನಕ್ಕೆ. ಈ ವಯಸ್ಸಿನಾಗ ಇಷ್ಟೊಂದು ಟೆನ್ಷನ್ ತಗೊಂಡ್ರೆ ಆಟು ಅಟ್ಯಾಕ್ ಆಗ್ಬಿಡ್ತದೆ ಅಷ್ಟೇ ಅತ್ತೆ. ಹುಷಾರಾಗಿರ್ಬೇಕು ನೀವು ವಯಸ್ಸಾಗ, ನೀವು ಆರಾಮಾಗಿ ಕೂಲಾಗಿರ್ಬೇಕು. ಧ್ಯಾನ ಮಾಡ್ರಿ, ಧ್ಯಾನ ಮಾಡ್ರಿ.
ಅಮ್ಮ, ಚಿಕನ್ ಸಾರು ಮುದ್ದೆ ಅನ್ನ ಎಲ್ಲ ಮಾಡಿದ್ದೀನಿ ಅಂತಂದೆ ಅವ್ರು ಕೂಟ್ಕಿಕ್ಕಮ್ಮ. ಈಗೇನು ಕೈ ಕಾಲಿಲ್ಲೇನೆ ಎಲ್ಲ ನಿಗಿತ್ಕೊಂಬಿಟ್ಟವನೆ. ಹೋಗಿ ಊಟಕ್ಕಿಕ್ ಹೋಗಿ ಅವ್ರ ತಿಂದು ಸಾಯ್ಲೆ. ಇನ್ನೇನು ಮಾಡ್ತೀಯ ನನ್ನ ಹಣೆ ಬರ? ಲೇ ಮೊಮ್ಮಗನೇ, ಲೇ, ನಿಮ್ಮ ಅತ್ತೆ ವರದಕ್ಷಿಣೆ ಎಷ್ಟು ಕೊಡ್ತಾಳಂತೆ ಕೇಳ್ದಾ? ಇವ್ರ ಮಕ್ಕಕ್ಕ ವರದಕ್ಷಿಣೆ ಬೇರೆ ಕೇಳು, ಅದೊಂದು ಕೊಡ್ತೀನಿ ವರದಕ್ಷಿಣೆ.
ಅಜಯ್, ನಿಂಗೇನು ಬುದ್ಧಿ ಅದ? ಬುದ್ಧಿ ಇಲ್ಲ. ಈ ಆಸ್ತಿ ನಮ್ಮ ಅತ್ತೆ ಹತ್ರ ಇರೋ ಒಡವೆ, ದುಡ್ಡು, ಕಾಸು ಎಲ್ಲನೂ ನಂದೇ. ಹಾಂ, ವರದಕ್ಷಿಣೆ ಏನು ಕಜ್ಜಿ ನಂಕ? ವರದಕ್ಷಿಣೆ ಏನು ಬೇಡ.
ಓ ಹೌದಾ? ಹಂಗಾದ್ರೆ ಸರಿ ಸರಿ ಬಿಡು, ಆರಾಮಾಗಿ ಇಲ್ಲೇ ಇದ್ದು ಬಿಡೋಣ ನಾವು, ಎತ್ತು ಹೋಗೋದು ಬೇಡ. ನೋಡ್ರಪ್ಪ ನನ್ನ ಹಣೆ ಬರ ಹಾಂ ಹೆಂಗೈತೆ ಅಂತ ನೀವೇ ನೋಡ್ರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ.